ನಮಸ್ಕಾರ ಫ್ರೆಂಡ್ಸ್, ನನ್ನ ಹೆಸರು Mystery Sagar, ಅಪ್ಲೋಡಿಂಗ್ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ.
ವೀಕ್ಷಕರೇ, ನಮ್ಮ ಜೀವನದಲ್ಲಿ ಸೋಲು ಗೆಲುವು ಸಹಜ. ಅದರಲ್ಲಿ ಒಂದು ಬದುಕಿನ ಚೌಕಟ್ಟಿನಲ್ಲಿದ್ದಂಥ ಈ ವ್ಯಕ್ತಿ ಆ ಒಂದು ಚೌಕಟ್ಟಿನಿಂದ ಮೇಲೆ ಬಂದ ಅನೇಕ ಕಷ್ಟ ದುಃಖ ಎದುರಾದರೂ ಕೂಡ ಈ ವ್ಯಕ್ತಿ ಕುಗ್ಗಲಿಲ್ಲ. ಆದರೆ ಒಂದು ಕಾಲದಲ್ಲಿ ಜಾನಪದ ಕಲಾವಿದನ ಜೀವನ ಅಂದರೆ ಹೊಟ್ಟೆ ಬಟ್ಟೆಗಿಂತಲೂ ಕಷ್ಟ ಜಾಸ್ತಿ. ಅವರ ದಿನಮಾನವೂ ಕೂಡ ಹಾಗೇ ಇತ್ತು. ಹಗಲು ರಾತ್ರಿ ಹಾಡಿದರೆ ಮಾತ್ರ ಇಲ್ಲಿ ಹೊಟ್ಟೆ ತುಂಬ್ತಾ ಇತ್ತು. ಈ ವ್ಯಕ್ತಿ ಹೃದಯದಲ್ಲಿ ಜಾನಪದ ಬೆಂಕಿ ಹಚ್ಕೊಂಡ್ಬಿಟ್ಟ. ಅವನು ಎಷ್ಟೇ ಬಡವನಾದರೂ ಕೂಡ ಜನ್ಮಾಶ್ರಯದಲ್ಲಿ ಜನರ ಮನಸ್ಸಿಗೆ ರಾಜನಾಗ್ಬಿಟ್ಟ. ಇವತ್ತು ನಾವು ಕೇಳ್ತಾ ಇದ್ದೀವಿ ಒಬ್ಬ ಕಲಾವಿದನ ಬದುಕಿನ ರೀತಿ ಮತ್ತು ಅನುಭವಿಸಿದ ಕಷ್ಟ ಎಲ್ಲವನ್ನು ಎದುರಿಸಿದ ಈ ವ್ಯಕ್ತಿ. ಇವತ್ತಿನ ಇಂದಿನ ಈ ವಿಡಿಯೋದಲ್ಲಿ ಅವರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ವೀಕ್ಷಕರೇ, ನಮ್ಮ ಜೀವನದಲ್ಲಿ ಒಬ್ಬ ವ್ಯಕ್ತಿ ತಪ್ಪು ಮಾಡೋದು ಸಹಜ. ಆದರೆ ಆ ತಪ್ಪನ್ನು ತಿದ್ದಿ ನಡೆಯುವವನೇ ಅವನೇ ಜಾಣ. ಹಾಗೆ ಈ ವ್ಯಕ್ತಿ ಅದರ ರೀತಿಯಿಂದ ಪಾಲನೆ ಮಾಡಿದವರು. ಈ ವ್ಯಕ್ತಿ ಹತ್ತೊಂಬತ್ತು ನೂರ ತೊಂಬತ್ತಾರು ಮೇ ತರ್ಟಿ ಫಸ್ಟ್ ಈ ವ್ಯಕ್ತಿ ವರಾನೋ ಶಾಪನೋ ಏನೋ ಗೊತ್ತಿಲ್ಲ, ನಮ್ಮ ಮ್ಯೂಸಿಕ್ ಮೈಲಾರಿ ಅವರು ಬಡತನ ಕುಟುಂಬದಲ್ಲಿ ಜನಿಸ್ತಾರೆ. ಒಂದು ದಿನಮಾನದಲ್ಲಿ ಒಂದು ಹೊತ್ತು ಕೂಡ ಊಟ ಕೂಡ ಇರ್ತಿರ್ಲಿಲ್ಲ ಅವರಿಗೆ, ಅಷ್ಟು ಬಡತನ. ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬರು ಕೂಡ ಬಡತನದಲ್ಲಿ ಹುಟ್ಕೊಳ್ಳೋದು ತಪ್ಪಲ್ಲ, ಆದರೆ ಬಡವನಾಗಿ ಸಾಯಬಾರ್ದು. ಈ ಮ್ಯೂಸಿಕ್ ಮೈಲಾರಿಯವರ ಮನದಾಳದ ಮಾತು. ಇವರ ಬಾಲ್ಯದ ಬಗ್ಗೆ ಹೇಳುವುದಾದರೆ, ಅವರು ವಿಜಯಪುರ ಜಿಲ್ಲೆಯ ಒಂದು ಸಣ್ಣ ಹಳ್ಳಿಯಲ್ಲಿ ಜನಿಸ್ತಾರೆ. ಅವರ ತಂದೆ ದಿನಾಲೂ ಬೇರೆ ಮನೆಗೆ ಹೋಗಿ ಬಟ್ಟೆ ತೊಳೆದು ಇಸ್ತ್ರಿ ಮಾಡ್ತಾ ಇದ್ರು. ಅವರ ತಂದೆಗೆ ಈ ಕೆಲಸದ ಬಗ್ಗೆ ಯಾವತ್ತಿಗೂ ಕೂಡ ನಾಚಿಕೆಗೊಂಡಿರಲಿಲ್ಲ. ಯಾಕೆ ಅಂದರೆ ತಮ್ಮ ಕುಟುಂಬವನ್ನು ಬದುಕಿಸಲು, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸಲು ಬಹಳ ಕಷ್ಟಪಟ್ಟು ಆ ಒಂದು ಕೆಲಸ ಮಾಡ್ತಾ ಇದ್ರು. ಅವರ ತಾಯಿ ಮನೆ ಕೆಲಸ ಮಾಡ್ತಾ ಇದ್ರೂ ಕೂಡ ಹೊಲದಲ್ಲಿಯೂ ಸಹ ಕೆಲಸ ಮಾಡ್ತಾ ಇದ್ರು. ಅವರ ತಾಯಿ ರಾತ್ರಿ ಹೊತ್ತಿಗೆ ಮನೆಗೆ ಬಂದಾಗ ದೇಹಕ್ಕೆ ನೋವು ಕಷ್ಟ ಇದ್ರೂ ಕೂಡ ಅವರ ತಾಯಿ ನಗುಮುಖದಿಂದ ಜೀವನವನ್ನು ಕಳೀತಾ ಇದ್ರು. ನಮ್ಮ ಮೈಲಾರಿ ಅವರ ತಂದೆ ದೊಡ್ಡ ಹೋರಾಟ ಅವರಿಗೆ ಪಾಠವಾಯಿತು. ಬದುಕು ಎಷ್ಟೇ ಕಷ್ಟ ಆದರೂ ಕೂಡ ಅದನ್ನು ಕೈ ಬಿಡಬಾರದು ಅನ್ನೋದು ತಂದೆಯಿಂದ ಕಲಿತುಕೊಂಡವರು. ಹಾಗೂ ಅಮ್ಮನ ತಾಳ್ಮೆ, ಶ್ರಮ, ಕಷ್ಟ ಇವತ್ತಿಗೂ ಕೂಡ ಈ ವ್ಯಕ್ತಿ ತಮ್ಮ ಜೀವನದ ದೊಡ್ಡ ಬೆಂಬಲವೆಂದು ಮನೋವಿಶ್ವಾಸದಿಂದ ಹೇಳ್ಕೊಳ್ಳುತ್ತಾರೆ. ಇದು ಹೆಮ್ಮೆ ಪಡುವ ವಿಷಯ.
ಅವರ ಬಾಲ್ಯದಲ್ಲೇ ಮೈಲಾರಿಯವರು ಹೊಲದಲ್ಲಿ ಕೂಲಿ ಮಾಡ್ತಾ ಇದ್ದವರು. ಬೆಳಗ್ಗೆ ಹೊತ್ತಿಗೆ ಬಿಸಿಲು ಬಿಸಿ ಹೊಡೆಯುತ್ತಿದ್ದರೂ ಕೂಡ ಕೈಯಲ್ಲಿ ಕುರುಪಿ ಹಿಡಿದು ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದವರು. ಕೆಲವೊಮ್ಮೆ ಬೆಳೆ ಇಲ್ಲದೆ ಹೊಲ ನೋಡಿದಾಗ ಮನಸ್ಸಿಗೆ ದುಃಖವೇ ದುಃಖ. ಆದರೂ ಕೂಡ ಬದುಕಿಗಾಗಿ ಕೈ ಬಿಡದೆ ಕೆಲಸ ಮಾಡ್ತಾ ಇದ್ದರು. ಹಾಗೂ ಗೋಂಡಿ ಕೆಲಸ ಅಂದರೆ ಬಿಡುವಿಲ್ಲದ ಟೈಮ್ನಲ್ಲಿ ಆ ಕೆಲಸ ಮಾಡಿದವರು. ಮಣ್ಣು ತೋಡುವುದು, ಕಟ್ಟಡದ ಅಡಿಪಾಯಕ್ಕೆ ಕಲ್ಲು ಹೊರುವ ಕೆಲಸ ಮಾಡ್ತಾ ಇದ್ದರು. ಆ ಸಮಯದಲ್ಲಿ ಕಲ್ಲು ಹೊತ್ತಾಗ ಕೈಗೆ ಗಾಯವಾಗ್ತಾ ಇತ್ತು ಹಾಗೂ ಪಾದಕ್ಕೆ ನೋವಾಗ್ತಾ ಇತ್ತು. ಆದರೆ ಪ್ರತಿದಿನ ಆಗಿನ ದಿನಮಾನದಲ್ಲಿ ಐವತ್ತು ರೂಪಾಯಿ ಸಂಬಳ ಬಂದರೂ ಕೂಡ ಮನೆಗೆ ಅನ್ನ ಕೊಡಬೇಕು ಅನ್ನೋ ಮನೋಭಾವ ಅವರಲ್ಲಿತ್ತು. ಹಾಗೂ ನಂತರ ಪೇಂಟಿಂಗ್ ಕೆಲಸ ಕೂಡ ಮಾಡಿದವರು. ಆದರೆ ನಮ್ಮ ಮೈಲಾರಿಯವರು ತಮ್ಮ ಹೃದಯದಲ್ಲಿ ಒಂದೇ ಒಂದು ಕನಸು ಇಟ್ಕೊಂಡವರು, ನಾನು ಕಲಾವಿದನಾಗಬೇಕು, ಆ ಒಂದು ಕಲಾವಿದನಾಗಬೇಕು ಅಂತ ನಿರ್ಧಾರವನ್ನು ತೆಗೆದುಕೊಂಡ ನಮ್ಮ ಮ್ಯೂಸಿಕ್ ಮೈಲಾರಿಯವರು ಅವರು ಬಹಳ ಕಷ್ಟಪಟ್ಟು ಅದರಲ್ಲಿ ಮುಂದೆ ಬಂದರು. ನಂತರ ಮೈಲಾರಿಯವರು ಮೊದಲ ಬಾರಿಗೆ ರಂಗಭೂಮಿಗೆ ಹೋದಾಗ ಅಲ್ಲಿ ಕಂಡ ಜನ, ಹಾಡು, ನಾಟಕ ಎಲ್ಲವೂ ಕೂಡ ಅವರಿಗೆ ಹೊಸ ಜಗತ್ತು. ಈ ಹುಲಿಗೆ ಅವಕಾಶ ಸಿಕ್ಕಾಗ ಮೈಕ್ ಹಿಡಿದು ಹಾಡ್ತಾರೆ. ಅವರ ಹೃದಯದಲ್ಲಿ ಒಂದು ಹೊಸ ಭರವಸೆ ಹುಟ್ಟಿತು, ಆತ್ಮವಿಶ್ವಾಸ ಹುಟ್ಟಿತು. ನಂತರ ಮೈಲಾರಿಯವರು ಸಣ್ಣ ಪಾತ್ರಗಳಿಂದ ಶುರು ಮಾಡಿದವರು. ಕೆಲವೊಮ್ಮೆ ಪಕ್ಕದ ಹಾಸ್ಯ ಪಾತ್ರ ಹಾಗೂ ಒಬ್ಬ ದಾಸನ ಪಾತ್ರ, ಕೆಲವೊಮ್ಮೆ ಸೈನಿಕನ ಪಾತ್ರ ಎಲ್ಲ ಮಾಡಿದರೂ ಕೂಡ ಅವರಿಗೆ ಇದು ಯಾವುದೂ ಕೂಡ ದಕ್ಕಲಿಲ್ಲ. ಆದರೆ ಒಂದು ಆತ್ಮವಿಶ್ವಾಸದಿಂದ ಒಂದು ಕಾರ್ಯಕ್ರಮದಲ್ಲಿ ಒಂದು ಹಾಡು ಹಾಡ್ತಾರೆ. ಅವರ ಧ್ವನಿ, ಅವರ ಮಾತಿನ ಶೈಲಿ ಜನರ ಮನಸ್ಸನ್ನೇ ತನ್ನ ಕಡೆಗೆ ನೋಡುವ ಹಾಗೆ ಮಾಡಿಬಿಟ್ಟ ಈ ವ್ಯಕ್ತಿ. ನಂತರ ಮೈಲಾರಿ ಅನ್ನುವ ಪಾತ್ರದಲ್ಲಿ ಅವರು ಹಾಡಿದಾಗ ಜನರು ಅದೇ ಹೆಸರಿನಿಂದ ಅವರನ್ನು ಕರೆಯಲಾರಂಭಿಸಿದರು. ಹೀಗೆ ಅವರಿಗೆ ಮ್ಯೂಸಿಕ್ ಮೈಲಾರಿ ಅನ್ನುವ ಹೆಸರು ಬಂತು. ನಂತರ ರಂಗಭೂಮಿಯಲ್ಲಿನ ಅನುಭವ, ಬೆಳಕು, ತಾಳ್ಮೆ, ಪ್ರೇಕ್ಷಕರ ಚಪ್ಪಾಳೆ ಇವು ಎಲ್ಲವೂ ಕೂಡ ಅವರಿಗೆ ಜೀವನದ ದೊಡ್ಡ ಶಾಲೆಯಾಗಿತ್ತು. ನಂತರ ಇವರು ದುರಾದೃಷ್ಟ ಎಂಥದ್ದು ಅಂದರೆ ಎರಡು ಸಾವಿರದ ಹತ್ತರಲ್ಲಿ ಮ್ಯೂಸಿಕ್ ಮೈಲಾರಿ ಅವರ ತಂದೆ ಮರಣವನ್ನು ಹೊಂದಿದರು. ಅವರ ಕುಟುಂಬಕ್ಕೆ ಒಂದು ದೊಡ್ಡ ದೇವರ ಹೋದಂತೆ ಆಯಿತು. ತಂದೆ ಇಲ್ಲದ ಮನೆ ಸಂಪೂರ್ಣ ಹೊಣೆಗಾರಿಕೆ ಮ್ಯೂಸಿಕ್ ಮೈಲಾರಿಯವರ ಮೇಲೆ ಬಂತು. ತಾಯಿ, ತಮ್ಮ, ಸಹೋದರ ಇವರೆಲ್ಲರನ್ನು ನೋಡಿಕೊಳ್ಳುವ ಜವಾಬ್ದಾರಿ. ಅಂದಿನಿಂದ ಅವರ ಜೀವನದಲ್ಲಿ ತಂದೆ ಕಲಿಸಿದ ವಿದ್ಯೆ, ಜೀವನ ಶೈಲಿ ಹಾಗೂ ಬದುಕಿನ ರೀತಿ ತಂದೆಯಿಂದ ಕಲಿತದ ವಿದ್ಯೆಯಲ್ಲಿ ಜೀವನವನ್ನು ಮುನ್ನಡೆಸಿದರು. ಅಂದಿನಿಂದ ಅವರ ಜೀವನ ಇನ್ನಷ್ಟು ಕಷ್ಟವಾಗಿದ್ದರೂ ಕೂಡ ದಿನದಲ್ಲಿ ಕೂಲಿ ಕೆಲಸ, ರಾತ್ರಿ ರಂಗಭೂಮಿಯ ನಡುವೆ ಹಾಡುಗಳು, ಹೀಗೆ ಜೀವನ ಸಾಗ್ತಾ ಇತ್ತು ಅವರದು. ಆ ಸಮಯದಲ್ಲಿ ಅವರು ತುಂಬ ಬಲಿಷ್ಠರಾದರು. ಏಕೆಂದರೆ ಬದುಕು ತೋರಿಸಿದ ನೋವು ಅವರಲ್ಲಿ ಆತ್ಮವಿಶ್ವಾಸ ಬೆಳೆಸಿಕೊಂಡರು. ನಂತರ ರಂಗಭೂಮಿಯಿಂದ ಜಾನಪದ ಹಾಡಿನತ್ತ ಒಲವು ಹೆಚ್ಚಿತ್ತು ಅವರಿಗೆ. ಹಳ್ಳಿ ಜಾತ್ರೆಗಳಲ್ಲಿ, ದೇವಸ್ಥಾನದ ಹಬ್ಬಗಳಲ್ಲಿ ಮ್ಯೂಸಿಕ್ ಮೈಲಾರಿಯವರು ಹಾಡುವಾಗ ಜನರು ತಬ್ಬಿಕೊಳ್ತಾ ಇದ್ದರು ಹಾಗೂ ಅವರ ಧ್ವನಿ ಜನರ ಹೃದಯಕ್ಕೆ ನೇರವಾಗಿ ತಲುಪ್ತಿತ್ತು. ಅವರ ಹಾಡಿದ ಪ್ರತಿ ಹಾಡು ಕೂಡ ಮಣ್ಣಿನ ವಾಸನೆ ಹೊಂದಿತ್ತು. ರೈತನ ಬಗ್ಗೆ, ಹಳ್ಳಿಯ ಬದುಕಿನ ಬಗ್ಗೆ ಮತ್ತು ಪ್ರೀತಿಯ ಬಗ್ಗೆ ಜಾನಪದ ಹಾಡಿನ ಕತೆ. ಅವರ ಶೈಲಿ ಸರಳವಾಗಿದ್ದರೂ ಕೂಡ ಅವರು ಆಳವಾದ ಅಧ್ಯಯನ ಮಾಡಿ ಅದರಲ್ಲಿ ಕಷ್ಟಪಟ್ಟು ಮುಂದೆ ಬಂದವರು. ನಂತರ ಅವರು ಕರ್ನಾಟಕದ ಟ್ರೆಂಡಿಂಗ್ ಜಾನಪದ ಕಲಾವಿದರಾದರು. ಜನಮನ ಗೆದ್ದ ಹಾಡುಗಳಿಗೆ ಹಾಗೂ ಯಶಸ್ವಿ ಹಾದಿ ಇದು. ಮ್ಯೂಸಿಕ್ ಮೈಲಾರಿ ಅವರ ಹಾಡುಗಳಲ್ಲಿ ನೋವು, ಸಂತೋಷ, ಇವರ ಎಲ್ಲ ಹಾಡುಗಳು ಕೂಡ ಜನರು ಮನಸ್ಸಿಗೆ ತಟ್ತಾ ಇತ್ತು. ಅವರು ಹಾಡುಗಳು ಕೆಲವರಿಗೆ ರೈತನ ದುಃಖವನ್ನು ತೋರಿಸ್ತಾ ಇತ್ತು ಹಾಗೂ ಇನ್ನು ಕೆಲವರಿಗೆ ಹಳ್ಳಿಯ ಮದುವೆ ಸಂತೋಷವನ್ನು ತೋರಿಸುತ್ತದೆ. ಅವರ ಯಶಸ್ವಿನ ಹಾದಿ ಸುಲಭವಾಗಿದ್ದರೂ ಕೂಡ, ಆದರೆ ಕಷ್ಟದಿಂದ ಬಂದ ಈ ವ್ಯಕ್ತಿ ಜನರ ಪ್ರೀತಿ ಇನ್ನಷ್ಟು ಹೆಚ್ಚಾಯಿತು. ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆ ಬೆಳಕಿಗೆ ಬರಬೇಕು ಅಂದರೆ ಕಷ್ಟದಿಂದ ಬಂದ ಸಾಧನೆ ಅವರಿಗೆ ಇವತ್ತು ಪ್ರತಿಫಲ ತಂದು ಕೊಟ್ಟಿದೆ. ಇಂಥ ಪ್ರತಿಭೆಗಳು ಮೈಲಾರಿಯವರ ಕತೆ ನಮಗೆ ಸ್ಫೂರ್ತಿಯಾಗಬೇಕು. ಹಾಗೂ ಬಡತನದಿಂದ ಬಂದ ಈ ವ್ಯಕ್ತಿ ಹೊಟ್ಟೆಪಾಡಿಗಾಗಿ ಜೀವನ ಮಾಡ್ತಾ ಇದ್ರು. ಒಂದು ಟೈಮ್ನಲ್ಲಿ ಕೂಲಿ ಮಾಡಿದ್ರು, ಅದರಲ್ಲಿ ಸ್ವಲ್ಪ ಕಷ್ಟಪಟ್ಟು, ಆದರೆ ಕನಸು ಬಿಡದೆ ಹೋರಾಡಿದವರು. ಇವತ್ತಿನ ದಿನಮಾನದಲ್ಲಿ ನಮ್ಮ ಮ್ಯೂಸಿಕ್ ಮೈಲಾರಿಯವರು ಕನ್ನಡದ ಮಟ್ಟಿಗೆ ಇವತ್ತಿಗೆ ಜನಮನ ಗೆದ್ದಿದ್ದಾರೆ. ವೀಕ್ಷಕರೇ, ಜೀವನ ಹೇಳೋದು ಏನಂದರೆ ಬದುಕು ಎಷ್ಟೇ ಕಷ್ಟ ಆದರೂ ಕೂಡ ಕೈ ಬಿಡಬಾರದು. ಪ್ರತಿ ನೋವು, ಪ್ರತಿ ಕಷ್ಟ ನಮ್ಮನ್ನು ಬಲಿಷ್ಠವನ್ನಾಗಿಸುವ ಈ ವ್ಯಕ್ತಿಯ ಕಲೆ, ಹೋರಾಟ, ಪರಿಶ್ರಮ ಇದ್ದರೆ ಯಶಸ್ಸು ಖಚಿತ ಅಂತ ಇವರ ಜೀವನ ಪಾಠದಿಂದ ನಾವೆಲ್ಲರೂ ನೀವೆಲ್ಲರೂ ಕೂಡ ತಿಳಿದುಕೊಳ್ಬೇಕು. ನಮ್ಮ ಹಳ್ಳಿಯ ಕಲಾವಿದರು ಇವರ ಹಾಗೆ ಬೆಳಕಿಗೆ ಬರಬೇಕು. ಹಾಗೂ ಈ ವ್ಯಕ್ತಿಯ ಬದುಕಿನ ಬಗ್ಗೆ ಎಷ್ಟು ಹೇಳಿದರೂ ಕೂಡ ಕಡಿಮೆನೇ. ಅಷ್ಟು ಕಷ್ಟ ಹಾಗೂ ಅಷ್ಟು ಬಡತನದಿಂದ ಬಂದವರು ಇವರು. ನಂತರ ನಮ್ಮ ನಾಡಿನ ಹೆಮ್ಮೆಯ ಕಲಾವಿದರಾದರು. ನಮ್ಮ ಮ್ಯೂಸಿಕ್ ಮೈಲಾರಿ ಅವರು ಎಲ್ಲ ಪ್ರಯತ್ನವನ್ನು ಕೂಡ ಅವರಿಗೆ ಪ್ರತಿಫಲವನ್ನು ಕೊಡಲಿ ಹಾಗೂ ಇವರ ಕುಟುಂಬಕ್ಕೆ ತಂದೆ ನೋವನ್ನು ಮರೆಸುವಂಥ ಶಕ್ತಿ ಕೊಡಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋಕ್ಕೆ ನಮಸ್ಕಾರ.
ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇನ್ನಷ್ಟು ಹೆಚ್ಚು ವಿಷಯವನ್ನು ತಿಳ್ಕೊಳ್ಳಲು ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಈ ವಿಡಿಯೋದಲ್ಲಿ ಯಾವ ಕಂಟೆಂಟ್ ಮಾಡಬೇಕು ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.